ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಜಾತ್ರೆ ಮಹೋತ್ಸವ ನಡೀತಾ ಇದೆ ನಮ್ಮ ನಾಡಿನ ಜನತೆಗೆ ನಮ್ಮ ಕ್ಷೇತ್ರದ ಜನತೆಗೆ ಒಳ್ಳೆಯದಾಗಿ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ ಜಾತ್ರೆ ಮಹೋತ್ಸವದ ಆರ್ಥಿಕ ಶುಭಾಶಯವನ್ನು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆ ನಾಲ್ಕು ಗಂಟೆಯಿಂದಲೇ ಪೂಜೆ ಯೋಸ್ಕಾಗಲು ಪ್ರಾರಂಭ ಆಗಿದೆ ಎರಡನೇ ದಿವಸನೇ ಲಕ್ಷಾಂತರ ಭಕ್ತಾದಿಗಳು ಬಂದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಕೂಡ ತಾವು ನೋಡ್ಬೋದು ಲಕ್ಷಾಂತರ ಜನ ಈ ಸೇರಿದಂಥದ್ದು ನಿರಂತರವಾದಂತಹ ಒಂದು ಪ್ರಯತ್ನ ನಮ್ಮ ಮೈಸೂರು ಜಿಲ್ಲೆಯ ಡಿ ಸಿ ರವರು ಎ ಡಿ ಸಿ ರವರು ಸತತವಾಗಿ ಎರಡು ಬಾರಿ ನಾವು ಪೂರ್ವಸಭೆಯನ್ನು ಅಂದ್ಕೊಂಡು ಜಾತ್ರಾ ಮಹೋತ್ಸವ ಯಾವ ರೀತಿ ಮಾಡ್ಬೋದು ನಾವು ಯಾವ ರೀತಿ ಶಿಕ್ಷಿಗೊಳಿಸ್ಬೋದು ಅನ್ನೋದ್ರ ಬಗ್ಗೆ ಪೂರ್ವಕವಾದಂತಹ ಎಲ್ಲ ರೀತಿಯಾದಂತಹ ಸಹಕಾರವನ್ನು ನಮ್ಮ ಡಿ ಸಿ ನೀಡಿದ್ದಾರೆ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಗ್ರಾಮಗಳ ಅಕ್ಕಪಕ್ಕದ ಗ್ರಾಮಗಳ ಯಜಮಾನ್ರುಗಳು ಎಲ್ಲ ಹಿರಿಯ ಮುಖಂಡರುಗಳು ಅವರ ಒಂದು ಸಲಹೆ ಸೂಚನೆಯನ್ನು ಕೂಡ ನೀಡುವಂಥದ್ದು ಅದರಿಂದ ಎಲ್ಲರೂ ಕೂಡ ಒಗ್ಗೂಡಿಸಿ ನಮ್ಮ ಅಧಿಕಾರಿ ವರ್ಗದವರು ಇವತ್ತು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಷ್ಟ ನೋಡ್ತಾ ಇದ್ದಾರೆ ಅದು ಕೂಡ ಎರಡು ಅವರು ಆಗ್ತದೆ ಅದರಿಂದ ತಮ್ಮೆಲ್ಲರೂ ಕೂಡ ಶುಭವನ್ನು ನಾನು ಕೋಲಿಕ್ಕೆ ಬಯಸ್ತೇನೆ ಇವತ್ತು ನನ್ನ ಪುಣ್ಯ ಒಂದು ಕ್ಷೇತ್ರವನ್ನು ನಾನು ಪ್ರತಿನಿಧಿಸ್ತಾ ಇರೋದು ಒಂದು ಪುಣ್ಯ ಈ ಕ್ಷೇತ್ರವನ್ನು ನನಗೆ ಪ್ರತಿನಿಧಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಅವಕಾಶವನ್ನು ಮಾಡಿ ನನಗೆ ರಥವನ್ನು ಚಾಲನೆ ನೀಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಕ್ಷೇತ್ರದ ಎಲ್ಲ ನನ್ನ ಗೌರವಿತ ಬಂಧು ಮೃತಗಳಿಗೆ ನಮ್ಮ ಪ್ರಯೋಜನ ತಿಳಿಸಿ ಸದಾಕಾಲ ಕಾಲ ಅವರ ಸೇವೆಯನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಮಾಡ್ತೇವೆ ಅಂತ ಸರಿಗಾಗಿ ನಮ್ಮ ಜನತೆಗೆ ರಾಜ್ಯದ ಜನತೆ ಕಲಾಕಾಲ ಉಳಿತಾಗಲಿ ಅಂತಲೇ ನಾವು ಕೂಡ ಇನ್ನೊಂದು ವರ್ಷದಲ್ಲಿ ಪ್ರಾರ್ಥನೆ ಕೂಡ ಮಾಡಿರೋಂಥದ್ದು ಉತ್ತಮವಾದಂತಹ ಮಳೆಯಾಗಲಿ ರೀತಿ ಒಳ್ಳೆ ಬೆಳೆ ಸಿಗಲಿ ಅನ್ನೋದನ್ನು ನಾವು ಹಿನ್ನೆಲೆ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಅದರಿಂದ ನಮ್ಮ ಕ್ಷೇತ್ರಕ್ಕೆ ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ಇವತ್ತಿನ ದಿವಸ ಒಂದು ಶುಭ ದಿನ ನಾವೆಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದೇವೆ ಅದರಿಂದ ನಾವೆಲ್ಲರೂ ಕೂಡ ಮತ್ತೊಮ್ಮೆ ನಾನು ನವಜಾತ್ರೆ ಮಹೋತ್ಸವದ ಆರ್ಥಿಕ ಶುಭಾಶಯಗಳನ್ನು กบประการอะไรอุปการะเด็กเป็นต้นกบประการดิบดีก็